ನಮಸ್ತೆ, ನಾನು ವರುಣ್ ಅಂತ ಬೆಂಗಳೂರಿಂದ ಬಂದಿರೋದು. ಸೊ ನಾನು ಟೂ ಇಯರ್ಸಿಂದ ಬರ್ತಾ ಇದ್ದೀನಿ. ಲಾಸ್ಟ್ ಇಯರ್ ಬಂದಿದ್ದೆ, ಅವಾಗ ಧರ್ಮದ ದರ್ಶನಕ್ಕೆ ಬ ಮುನ್ನೂರು ರೂಪಾಯಿ ಟಿಕೆಟ್ಗೆ ಬಂದಿದ್ದೆ. ಏಯ್ಟ್ ಅವರ್ಸ್ ಆಗಿತ್ತು. ಬೆಳಗ್ಗೆ ಹತ್ತು ಎಂಟು ಹನ್ನೆರಡು ಗಂಟೆಗೆ ಬಂದಿದ್ದೆ, ರಾತ್ರಿ ಹತ್ತು ಗಂಟೆಗೆ ದರ್ಶನ ಆಯಿತು. ತುಂಬ ಪವರ್ಫುಲ್ ಹಾಸನಾಂಬ. ಇಲ್ಲಿ ನನಗೆ ಆ ವೈಬ್ರೇಷನ್ ಕಾಣಿಸ್ತು ಹೋದ ವರ್ಷ ಬಂದಾಗ. ಸೊ ಅದಕ್ಕೆ ಈ ವರ್ಷನೂ ಬರೋಣ, ಏನು ಅಂದ್ಕೊಂಡಿದ್ನೋ ಹೋದ ವರ್ಷ ಅದು ನೆರವೇರ್ತು. ಅದಕ್ಕೆ ತಾಯಿ ಆಶೀರ್ವಾದ ತೊಗೊಂಡು ಹೋಗೋಣ ಅಂತ ಈ ವರ್ಷನೂ ಹತ್ತು ದಿನ ಹನ್ನೆರಡು ದಿನ ಓಪನ್ ಆಗಿರೋ ದೀಪಾವಳಿ ಹಬ್ಬದವರೆಗೂ. ತುಂಬ ಖುಷಿ ಆಗುತ್ತೆ ತಾಯಿ ದರ್ಶನ ಮಾಡೋದಕ್ಕೆ. ಮನಸ್ಸಿಗೆ ಏನು ಅಂದ್ಕೊಂಡಿರ್ತೀವೋ ಅದು ಖಂಡಿತ ನೆರವೇರುತ್ತೆ. ಅದಕ್ಕೆ ನಾನೇ ಉದಾಹರಣೆ. ಹೋದ ವರ್ಷ ಏನೋ ಅಂದ್ಕೊಂಡು ಬಂದಿದ್ದೆ, ಅದು ನೆರವೇರಿದೆ. ಈ ವರ್ಷನೂ ಆಗತ್ತೆ ಅಂತ ಅಂದ್ಕೊಂಡಿದ್ದೆ. ಸೊ ತಾಯಿ ಏನು ಅಂದ್ಕೊಂಡ್ರು ನೆರವೇರುತ್ತೆ. ಇದು ಉದ್ಭವ ಮೂರ್ತಿ, ಹುತ್ತದಲ್ಲಿ ಹುತ್ತದ ರೂಪದಲ್ಲಿ ಆಗಿರೋದು ದೇವಿ. ತುಂಬ ಖುಷಿ ಆಗುತ್ತೆ ಇಲ್ಲಿ ಬಂದು ದರ್ಶನ ಮಾಡೋಕ್ಕೆ. ಈ ಸತಿ ಮುಖ್ಯ ವಿತಿನ್ ಫಾರ್ಟಿ ಫೈವ್ ಮಿನಿಟ್ಸು ದರ್ಶನ ಆಗಿದೆ. ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ನೀರಿಂದಾಗಲಿ ಬೇರೆದಾಗಲಿ ಎಲ್ಲದನ್ನು ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ ಗೌರ್ಮೆಂಟು. ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಸರ್, ಬರೋಂಥ ಭಕ್ತಾದಿಗಳಿಗೆ ಏನಂತ ಹೇಳ್ತೀವಿ? ಯಾವ ಫೆಸಿಲಿಟಿ?
ಎಲ್ಲರೂ ಬನ್ನಿ, ದರ್ಶನ ಮಾಡಿ. ಏನು ಅಂದ್ಕೊಂಡಿರ್ತೀರ ಅದು ಖಂಡಿತ ನೆರವೇರುತ್ತೆ ಇಲ್ಲಿ. ತುಂಬ ಪವರ್ಫುಲ್ ನನಗೆ ಅದು ಆಗಿದೆ. ಏನು ಅಂದ್ಕೊಂಡಿದ್ದೀರ ಮನಸ್ಸಲ್ಲಿ ಅದು ನೆರವೇರಿದೆ. ಖಂಡಿತ ಎಲ್ಲರೂ ಬಂದು ದರ್ಶನ ಮಾಡಿ, ಎಲ್ಲ ಒಳ್ಳೇದಾಗತ್ತೆ. ತಾಯಿನೂ ಎಲ್ಲರಿಗೂ ಆಶೀರ್ವಾದ ಮಾಡ್ತಾರೆ. ಎಲ್ಲರಿಗೂ ಒಳ್ಳೇದು.